Thank you, thank you so much guys. Okay, thank you so much. Shri Sai Gold Palace ನಮಗೆ ಇಲ್ಲಿ ಆ, ಪ್ರೀತಿಯಿಂದ ಕಲಿಸ್ ಕಲಿಸಿದ್ದೀರಾ.
ಪ್ರೀತಿಯಿಂದ ಕಲ್ಸಿದಿಲ್ಲ, ಪ್ರೀತಿಯಿಂದ ಕರೆದಿದ್ದೀರಾ.
ಹೌದು.
ಹೆಲೋ ವೀಕ್ಷಕರೇ, ಹೇಗಿದ್ದೀರಾ? ನಮ್ಮ ಬಿಗ್ ಬಾಸ್ ಸ್ಪರ್ಧಿಗಳು, ಅದರಲ್ಲೂ ಅತ್ಯಂತ ಅಚ್ಚುಮೆಚ್ಚಿನ ಸ್ಪರ್ಧಿಗಳಾಗಿದ್ದು ರಕ್ಷಿತಾ ಶೆಟ್ಟಿ, ಗಿಲ್ಲಿ ನಟ, ರಘುವಣ್ಣ, ಈ ಮೂರು ಜನರ ಜೋಡಿಯನ್ನ ಇಡೀ ಕರ್ನಾಟಕ ಮೆಚ್ಚಿಕೊಂಡಿತ್ತು. ಯಾಕೆಂತ ಹೇಳಿದ್ರೆ ಆ ಜೋಡಿ ಒಳಗಡೆ ಇದ್ದಂತಹ ಪ್ರಾಮಾಣಿಕತೆ, ಅವರ ನಡುವೆ ಇದ್ದಂತಹ ಪ್ರೀತಿ ಬಾಂಧವ್ಯ, ಒಬ್ಬರನ್ನೊಬ್ಬರು ಬಿಟ್ಟುಕೊಡದೆ ಕೊನೆಯವರೆಗೂ ಯಾವುದೇ ಸ್ವಾರ್ಥ ಇಲ್ಲದೆ ಅವರಿದ್ದಂತಹ ರೀತಿಗೆ ಇಡೀ ಕರ್ನಾಟಕ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿತ್ತು. ಅದನ್ನು ಇನ್ನೂ ನೋಡ್ಲಿಕ್ಕೆ ಬಯಸಿತ್ತು. ಸೊ ಆ ಮೂರು ಜೋಡಿ ಇವತ್ತು ಒಂದೇ ಕಾರ್ಯಕ್ರಮದಲ್ಲಿ ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಂಡಿದ್ದಾರೆ. ಸೊ ಜನ ಯಾವ ರೀತಿ ಸಂಭ್ರಮಿಸ್ತಾ ಇದ್ದಾರೆ ಅಂತ ವಿಡಿಯೋದ ಮೂಲಕನೇ ತೋರಿಸ್ತೀನಿ. ಆಮೇಲೆ ಒಂಚೂರು ಮಾತಾಡೋಣ. ಯಾಕೆಂತ ಹೇಳಿದ್ರೆ ಅವ್ರು ಇನ್ನೂ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿಲ್ಲ ಅಂತ ಅನ್ಕೋತೀನಿ, ಅದೇ ರೀತಿ ಆಡ್ತಾ ಇದ್ದಾರೆ. ಸೊ ಆ ನಡುವಲ್ಲಿ ನಿಂತಹ ಒಬ್ಬ ದೊಡ್ಡ ವ್ಯಕ್ತಿ ಅವರು ಅವರನ್ನ ನೋಡಿನೇ ಒಂಚೂರು ಶಾಕ್ ಆಗಿದ್ದಾರೆ. ಸೊ ಬನ್ನಿ ವಿಡಿಯೋ ನೋಡೋಣ, ಆಮೇಲೆ ಮಾತಾಡ್ತೀನಿ ನಾನು.
ಇಲ್ಲಿ ಹೇಳೋಣ, ಒಂದ್ ಸುತ್ತು ಬಿಡಿ. ಇಲ್ಲಿ ಮಾತಾಡು,
ಮಾತಾಡಿದೀನಿ.
ಮೈ ಕಿಡ್ಕ ಮಾತಾಡು, ಮಾತಾಡೆ.
ಹಾಯ್ ಗೈಸ್, ಹೇಗಿದ್ದೀರಾ?
ಏನ್ ಚೆನ್ನಾಗಿಲ್ಲ, ನನ್ನ ಬ್ಯೂಟಿ ಪಾರ್ಲರ್ ಕರ್ಕೋದ್ಯಾ?
Thank you, thank you so much guys. Okay, thank you so much. Shri Sai Gold Palace ನಮಗೆ ಇಲ್ಲಿ ಆ, ಪ್ರೀತಿಯಿಂದ ಕಲಿಸ್ ಕಲಿಸಿದ್ದೀರಾ.
ಪ್ರೀತಿಯಿಂದ ಕಲ್ಸಿದಿಲ್ಲ, ಪ್ರೀತಿಯಿಂದ ಕರೆದಿದ್ದೀರಾ.
ಹೌದು.
ಎಸ್ ವೀಕ್ಷಕರೇ, ನೋಡಿದಿರಲ್ಲ ಯಾವ ರೀತಿ ಕಿತ್ತಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಒಂಥರ ಚಂದ. ಸೊ ಬಿಗ್ ಬಾಸ್ ಮುಗ್ದ ನಂತರ ಹೇಗಾಗುತ್ತೆ ಅಂತ ಹೇಳಿದ್ರೆ, ಇವಾಗ ಇಷ್ಟರವರೆಗಿನ ಬಿಗ್ ಬಾಸ್ ಅಲ್ಲಿ ನಾವು ನೋಡಿರೋದು ಬಿಗ್ ಬಾಸ್ ಮನೆ ಒಳಗಡೆ ಕ್ಲೋಸ್ ಆಗಿರ್ತಾರೆ, ಏನು ಕಿತ್ತಾಡ್ತಾರೆ, ಜಗಳಾಡ್ತಾರೆ, ಅಂದ್ರೆ ಆ ಬಾಂಡಿಂಗ್ ಇರುತ್ತೆ. ಬಟ್ ಬಿಗ್ ಬಾಸ್ ಮುಗ್ದು ಹೊರಗಡೆ ಬಂದ ನಂತರ ಬಾಂಡಿಂಗ್ಗೆ ಒಂದು ಬೌಂಡ್ರಿನ ಎಳೀತಾರೆ. ಯಾಕೆಂತ ಹೇಳಿದ್ರೆ ಹೊರಗಡೆ ಬಂದಿರ್ತೀವಿ ನಾವು, ಸೊ ಇನ್ನು ಸೊಸೈಟಿ ಮುಂದೆ ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿ ಆ ರೀತಿ ಇರೋಣ ಅಂತ. ಬಟ್ ರಕ್ಷಿತಾ ಗಿಲ್ಲಿ ಇದಾರಲ್ಲ, ಅವ್ರು ಅದ್ ಯಾವ್ದು ತಲೆ ಕೆಡಿಸ್ಕೋತಾನೆ ಇಲ್ಲ. ಆ ವಿಡಿಯೋ ನೋಡಿದ್ರೇನೆ ಗೊತ್ತಾಗುತ್ತೆ, ಒಳ್ಳೆ ಕಿತ್ತಾಡ್ತಾ ಇದಾರೆ ಬಿಗ್ ಬಾಸ್ ಮನೆ ಒಳಗಡೆ ಯಾವ ರೀತಿ ಇದ್ರು ಅದೇ ರೀತಿ. ಗಿಲ್ಲಿ ನಟ ಸ್ವಲ್ಪ ಬಿಟ್ಟಿದ್ರೆ ಉಂಟಲ್ಲ, ಆ ಮೂದೇವಿ ಅಂತ ಇಲ್ಲಿ ತಲೆ ಹಿಂಗ್ ಬಡಿತಾರಲ್ಲ ಆ ರೀತಿನೂ ಮಾಡ್ತಿದ್ರು. ಬಟ್ ರಕ್ಷಿತಾ ಶೆಟ್ಟಿಗೆ ಅದು ಯಾವ್ದು ಏನೂ ಆಗ್ತಾ ಇಲ್ಲ, ಆಯ್ತಾ. ಈಗ ಹಿಂದ್ಗಡೆ ಅಲ್ಲಿ ರಘುವಣ್ಣ ನಿಂತಿದ್ದಾರೆ. ಸೊ ಆ ಮೂರ್ ಜನ ಹೆಂಗಿದೆ ಅಂತ ಹೇಳಿದ್ರೆ, ಇನ್ನೂ ಬಿಗ್ ಬಾಸ್ ಮನೆಯಿಂದ ಅವ್ರು ಕಂಪ್ಲೀಟ್ ಆಗಿ ಹೊರಗಡೆ ಬಂದಿಲ್ಲ. ಅವ್ರು ಇನ್ನೂ ಬಿಗ್ ಬಾಸ್ ಮನೆಯ ಹ್ಯಾಂಗ್ ಓವರ್ ಇದೆಯಲ್ಲ, ಆ ಹ್ಯಾಂಗ್ ಓವರ್ ಇಂದ ಹೊರಗಡೆ ಬಂದಿಲ್ಲ. ಇನ್ ಕೇಸ್ ಹೊರಗಡೆ ಬಂದ್ರು ಕೂಡ ಅವರ ಒಬ್ರನ್ನೊಬ್ರು ಮಿಸ್ ಮಾಡ್ಕೋತಾ ಇದ್ದಾರೆ. ನೂರು ದಿನಗಳ ಕಾಲ ಒಟ್ಟಿಗೆ ಇದ್ದು ಟ್ವೆಂಟಿ ಫೋರ್ ಅವರ್ಸ್ ಒಟ್ಟೊಟ್ಟಿಗೆ ಇದ್ದು ಜಗಳ ಆಡ್ಕೊಂಡು ಆಟ ಆಡ್ಕೊಂಡು ಮಾತಾಡ್ಕೊಂಡಿದ್ದವರಲ್ವಾ. ಸೊ ಅಷ್ಟು ಈಸಿಯಾಗಿ ಹೊರಗಡೆ ಬರ್ಲಿಕ್ಕೆ ಅಂತೂ ಆಗಲ್ಲ, ಬಟ್ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಬಟ್ ನಾನು ಹೇಳೋದೇನು ಗೊತ್ತಾ, ಆ ಬಾಂಧವ್ಯ ನೋಡ್ಲಿಕ್ಕೇನೆ ಚಂದ. ಇನ್ನೊಂದೇನು ಅಂತ ಹೇಳಿದ್ರೆ ಅಲ್ಲಿ ಗಿಲ್ಲಿ ನಟ ಆಗ್ಲಿ, ರಘುವಣ್ಣ ಆಗ್ಲಿ, ರಕ್ಷಿತಾ ಆಗ್ಲಿ, ಇವ್ರು ಯಾರು ದೊಡ್ಡ ದೊಡ್ಡ ವೇದಿಕೆಗಳನ್ನು ಹತ್ತಿ ಈಗ ಬ್ಯಾಕ್ ಗ್ರೌಂಡ್ ಇತ್ಕೊಂಡು ಯಾವುದೋ ಸೆಲೆಬ್ರಿಟಿ ಫೀಲ್ ಎಲ್ಲ ಮಾಡ್ಕೊಂಡವರಲ್ಲ. ಬಟ್ ಅವರ ವ್ಯಕ್ತಿತ್ವ ಅವರಿಗೆ ಅದೆಲ್ಲವನ್ನು ಕೊಟ್ಟಿತ್ತು. ಇವತ್ತು ನೋಡಿ ಬಿಗ್ ಬಾಸ್ ಇಂದ ಹೊರಗಡೆ ಬಂದಂತ ತುಂಬಾ ಜನ ಇದ್ದಾರೆ, ಹಿಂದೆ ಸೀರಿಯಲ್ ಮಾಡಿದವರು, ಫಿಲಮ್ ಮಾಡಿದವರು, ಗೊತ್ತಲ್ವಾ ನಿಮ್ಗೆ? ಸೊ ಒಂದು ಲೆಕ್ಕದಲ್ಲಿ ಇವಾಗ ಬಿಗ್ ಬಾಸ್ ಅಲ್ಲಿ ಒಂದ್ಸಲ ರಕ್ಷಿತಾ ಶೆಟ್ಟಿ ಅವರು ಹೇಳಿರ್ತಾರೆ, ರಘುವಣ್ಣ ನಾಮಿನೇಟ್ ಮಾಡಿ, ನಮ್ಮ ಜನರು ಅಂದ್ರೆ ಅವರು ಟೋಟಲ್ ಆಗಿ ಕರ್ನಾಟಕದ ಜನರು ನಿಮ್ಮನ್ನು ಸೇವ್ ಮಾಡ್ತಾರೆ ಅಂತ ಹೇಳಿರೋದು. ಸೊ ಆ ಒಂದು ಮಾತಿಗೆ ಒಂದಷ್ಟು ಮಹಿಳಾ ಮಣಿಗಳು ಏನ್ ಕಮೆಂಟ್ ಹಾಕಿದ್ರು ಅಂತ ಹೇಳಿದ್ರೆ, ಡೈನಿಂಗ್ ಟೇಬಲ್ ಅಲ್ಲಿ ಕೂತ್ಕೊಂಡು, ಓ ಇವಳು ಬಾರಿ ಫಿಲಮ್ ಮಾಡಿದಾರ, ಇಲ್ಲ ಬಾರಿ ಧಾರಾವಾಹಿ ಮಾಡಿದ್ದಾರೆ ಫ್ಯಾನ್ ಬೇಸ್ ಇರ್ಲಿಕ್ಕೆ ಅಂತ. ಸೊ ಅಂಥವ್ರು ಯಾರು ಕೂಡ ಇಲ್ಲಿ ಕಾಣಿಸ್ತಾ ಇಲ್ಲ. ಇವಾಗ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಅವರು ಕರಿತಾ ಇದ್ದಾರೆ ಅಂತ ಹೇಳಿದ್ರೆ ಸುಮ್ ಸುಮ್ನೆ ಕರೆಯಲ್ಲ, ಅವರಿಗೆ ಮಾರ್ಕೆಟಿಂಗ್ ಬೇಕು, ಅವ್ರಿಗೆ ಗೊತ್ತು ಯಾರ ವ್ಯಾಲ್ಯೂ ಹೆಂಗಿದೆ ಇವಾಗ ಅಂತ. ಸೊ ಅದಕ್ಕೋಸ್ಕರನೇ ಬಿಗ್ ಬಾಸ್ ಅಲ್ಲಿ ಟಾಪ್ ಅಲ್ಲಿ ಇರೋರನ್ನೇ ಕರೆಸಿ ಅಲ್ಲಿ ಇನಾಗ್ರೇಷನ್ ಮಾಡ್ತಾ ಇರೋದು. ಗಿಲ್ಲಿ ನಟನ ಹವಂತೂ ಗೊತ್ತು, ಸಿಕ್ಕಾಪಟ್ಟೆ ಇದೆ. ನೆಕ್ಸ್ಟ್ ರಕ್ಷಿತಾ ಶೆಟ್ಟಿ, ರಘುವಣ್ಣ, ಈ ಮೂರ್ ಜನ ಹೆಂಗ್ ಗೊತ್ತಾ, ಒಂಥರ ಪ್ಯೂರ್ ಬಾಂಡಿಂಗ್ ಅನ್ನ ಕಾಪಾಡ್ಕೊಂಡ್ ಬಂದಿದ್ದಾರೆ. ಹಿಂದೆ ಒಂದು ಮಾತಾಡಿ ಮುಂದೆ ಒಂದು ಮಾತಾಡೋದು, ಆ ರೀತಿ ಯಾವುದು ಮಾಡದೆ ಅವರೊಳಗಿನ ಒಂದು ಕಂಫರ್ಟ್ ಝೋನು ಒಂಥರ ಮನೆ ತರನೇ ಫೀಲ್ ಮಾಡಿ ಬದುಕಿದವರು. ಸೊ ಅದಕ್ಕೋಸ್ಕರನೇ ಅವ್ರು ಇವತ್ತು ಈ ಸಂಪಾದನೆ ಮಾಡಿದಂತಹ ಪ್ರೀತಿ ಇದೆಯಲ್ಲ, ಇವತ್ತು ಈ ಸಂಪಾದನೆ ಮಾಡಿದಂತಹ ಸ್ಥಾನ ಇದೆಯಲ್ಲ, ಇದು ಯಾವುದು ಕೂಡ ಪ್ರಮೋಷನ್ ಮಾಡಿ ಬಂದಿರೋದಲ್ಲ. ಅವರ ಎಮೋಷನ್, ಅವರ ವ್ಯಕ್ತಿತ್ವ, ಈ ರೀತಿಯ ಪ್ರಾಮಾಣಿಕತೆ ಇದಕ್ಕೆ ದೊರಕಿದಂತಹ ಒಂದು ದೊಡ್ಡ ಕೊಡುಗೆ ಅಂತಾನೆ ಹೇಳ್ಬೋದು, ಇಲ್ಲ ಅದಕ್ಕೆ ಸಿಕ್ಕಿದಂತಹ ಒಂದು ದೊಡ್ಡ ಬಹುಮಾನ ಅಂತಾನೆ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ವ್ಯಕ್ತಿತ್ವ ಒಂದು ಸಲ ಜನರಿಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಜನ ಕೆಳಗಡೆ ಇಳ್ಸಲ್ಲ. ಕೆಲವೊಂದ್ಸಲ ಆಟದಲ್ಲಿ ಗೆದ್ದಿರ್ತಾರೆ, ಇಲ್ಲೇನೋ ಆಗಿರ್ತದೆ, ಬಟ್ ಅವರ ವ್ಯಕ್ತಿತ್ವ ಚೆನ್ನಾಗಿಲ್ಲ ಅಂತಂದ್ರೆ, ಈಗ ನೋಡಿ ಒಂದ್ ಟೈಮಲ್ಲಿ ಸೀಕ್ರೆಟ್ ರೂಮಲ್ಲಿ ಇದ್ದಾಗ ಎಲ್ರು ಧ್ರುವಂತನ ತುಂಬಾನೇ ಇಷ್ಟಪಟ್ರು. ಬಟ್ ಆ ಇಷ್ಟಪಟ್ಟಿದ್ದು ಎಲ್ಲಿವರೆಗೂ ನಿಂತಿತ್ತು? ಆ ಒಂದು ಸೆಕ್ಟರ್ಗೆ ಮಾತ್ರ ಸೀಮಿತ ಇತ್ತು. ಯಾಕೆಂತ ಹೇಳಿದ್ರೆ ಸೀಕ್ರೆಟ್ ರೂಮ್ ಇಂದ ಹೊರಗಡೆ ಬಂದ ನಂತರ ರಕ್ಷಿತಾ ಶೆಟ್ಟಿ ಮತ್ತೆ ಅವರ ಹಳೆ ಕ್ಯಾರೆಕ್ಟರ್ಗೆ ಬಂದ್ರು. ಕಾಮ್ ಆಗಿ ಕಂಪೋಸ್ಡ್ ಆಗಿ ಎಲ್ಲರ ಜೊತೆ ನಗರ್ತಾ ನಗರ್ತಾ ಯಾರ ಜೊತೆನೂ ಜಗಳ ಮಾಡದೆ ಮತ್ತೆ ಅವರ ಹಳೆ ಕ್ಯಾರೆಕ್ಟರ್ಗೆ ಬಂದ್ರು. ಸೊ ಅವಾಗ ಏನಾಯ್ತು, ರಕ್ಷಿತಾ ಶೆಟ್ಟಿ ಆಟವನ್ನ ಸ್ವಲ್ಪ ಆ ಕಡೆ ಈ ಕಡೆ ಆಡಿದಾಗ ಒಂದ್ಸಲ ಮುನಿಸ್ಕೊಂಡ್ರು, ಬಟ್ ಅವರನ್ನ ಬಿಟ್ಕೊಟ್ಟಿಲ್ಲ. ಯಾಕೆ ಬಿಟ್ಕೊಟ್ಟಿಲ್ಲ ಅಂತ ಹೇಳಿದ್ರೆ ಅವರ ಗುಣ. ಬಟ್ ಧ್ರುವಂತನ ಒಂದು ಟೈಮಲ್ಲಿ ಎತ್ತಿ ಮೆರೆದಾಡಿದ್ರು, ಬಟ್ ಜನ ಇವಾಗ ಬಿಟ್ಕೊಟ್ರು. ಬಿಟ್ಕೊಟ್ರು ಅನ್ನೋದಕ್ಕಿಂತ ಅವರ ವ್ಯಕ್ತಿತ್ವವನ್ನು ಇಷ್ಟಪಟ್ಟಿಲ್ಲ ಅಷ್ಟೇ. ಅವರು ಸೀಕ್ರೆಟ್ ರೂಮ್ ಇಂದ ಹೊರಗಡೆ ಬಂದಾಗ ಸೀಕ್ರೆಟ್ ರೂಮ್ ಅಲ್ಲಿ ಸ್ವಲ್ಪ ನಮಗೆ ಪಾಸಿಟಿವ್ ಆಗಿ ಕಂಡ್ರು ಕೂಡ ಹೊರಗಡೆ ಬಂದ ನಂತರ ಅವರು ಅದೇ ಮತ್ತೆ ಅದೇ ಕ್ಯಾರೆಕ್ಟರ್ಗೆ ಮರಳಿದ್ರು, ಆಯ್ತಾ? ಹಿಂದೆಯಿಂದ ಒಂದು ಮುಂದೆಯಿಂದ ಒಂದು ಟಾರ್ಗೆಟ್ ಮಾಡೋದು. ಸೊ ಅವಾಗ ಏನಾಯ್ತು ಅಂತ ಹೇಳಿದ್ರೆ ಆಟೋಮೆಟಿಕಲಿ ಜನರಿಗೆ ಇಷ್ಟ ಆಗೋದು ಒಳ್ಳೆತನ. ಜನ ಏನ್ ಮಾಡಿದ್ರು ಅಂತ ಹೇಳಿದ್ರೆ ಗುಣಕ್ಕೆ ಮಣೆ ಹಾಕಿದ್ರು. ಸೊ ನಾನು ಹೇಳೋದಿಷ್ಟೇ, ನಮ್ಮ ಒಳ್ಳೆತನ, ನಮ್ಮಲ್ಲೇನಾದ್ರೂ ಒಳ್ಳೆತನ ಇತ್ತು, ನಮ್ಮಲ್ಲೇನಾದ್ರೂ ಒಳ್ಳೆತನ ಇದೆ ಅಂತಂದ್ರೆ ಅದಕ್ಕೆ ಸಿಗುವಂತಹ ಪ್ರತಿಫಲ ಇದೆಯಲ್ಲ ಸ್ವಲ್ಪ ತಡವಾಗ್ಬೋದು, ಬಟ್ ಸಿಗುವಾಗಂತೂ ಈ ರೀತಿ ಸಿಗ್ತದೆ. ಈಗ ಗಿಲ್ಲಿ ನಟ ಮತ್ತು ರಕ್ಷಿತಾ ಶೆಟ್ಟಿಗೆ ಸಿಗ್ತಾ ಇದೆಯಲ್ಲ ಅದು. ಸೊ ಒಂದಂತೂ ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಯ್ತು. ಅವ್ರು ಇನ್ನೂ ಹೊರಗಡೆ ಬಂದ್ರು ಕೂಡ ಅದೇ ಬಾಂಡಿಂಗ್ ಅಲ್ಲಿ ಇದ್ದಾರೆ. ಸೊ ಮುಂದುವರಿಲಿ. ನನ್ಗೆ ಗೊತ್ತಿರೋ ಪ್ರಕಾರ ಗಿಲ್ಲಿ ನಟ ಮತ್ತು ರಕ್ಷಿತಾ ಶೆಟ್ಟಿಯನ್ನ ಗ್ಯಾರಂಟಿಯಾಗಿ ಮುಂದಿನ ದಿನಗಳಲ್ಲಿ ಒಂದೇ ಶೋ ಅಲ್ಲಿ ನಮಗೆ ಖಂಡಿತ ನೋಡ್ಲಿಕ್ಕೆ ಸಿಗ್ತದೆ. ಯಾವ್ದಾದ್ರು ಒಂದು ರಿಯಾಲಿಟಿ ಶೋ, ಅದು ಕೂಡ ಕಲರ್ಸ್ ಅವರೇ ಆಗ್ತಾರೆ ಅಂತ ನಾನು ಅನ್ಕೋತೀನಿ. ಯಾಕೆಂತ ಹೇಳಿದ್ರೆ ಇವಾಗಿರುವಂತಹ ಅವರಿಗಿರುವಂತಹ ನೇಮ್ ಫೇಮ್ ಇದೆಯಲ್ಲ, ಸೊ ಅದು ಟಿ ಆರ್ ಪಿ ಆಗಿ ಕನ್ವರ್ಟ್ ಆಗುತ್ತೆ. ಇವಾಗ ಆ ರೀತಿಯ ಪಬ್ಲಿಸಿಟಿ ಇದೆ. ರಕ್ಷಿತಾ ಶೆಟ್ಟಿ ಎಲ್ಲೋದ್ರೂ ಜನ ನೋಡ್ತಾ ಇದ್ದಾರೆ, ಗಿಲ್ಲಿ ನಟ ಎಲ್ಲೋದ್ರೂ ಕೂಡ ಹುಡ್ಕೊಂಡು ಹುಡ್ಕೊಂಡು ನೋಡ್ತಾ ಇದ್ದಾರೆ. ಸೊ ಆ ರೀತಿಯ ಕ್ರೌಡ್ ಇದೆ, ಆ ರೀತಿಯ ಪಬ್ಲಿಸಿಟಿ ಇದೆ. ಸೊ ಇದನ್ನ ಟಿ ಆರ್ ಪಿ ಆಗಿ ಕನ್ವರ್ಟ್ ಮಾಡ್ಲಿಕ್ಕೆ ಚಾನಲ್ ಅವ್ರಿಗೆ ಎಲ್ರಿಗೂ ಚೆನ್ನಾಗಿ ಗೊತ್ತಿದೆ. ನನ್ಗೆ ಗೊತ್ತಿರೋ ಪ್ರಕಾರ ಈ ಸಲದ ಟಿ ಆರ್ ಪಿ ಕಿಂಗ್ ಮತ್ತು ಕ್ವೀನ್ ರಕ್ಷಿತಾ ಶೆಟ್ಟಿ ಮತ್ತು ಗಿಲ್ಲಿ ನಟ ಅವರು. ಸೊ ಇವರನ್ನ ಮುಂದಿನ ದಿನಗಳಲ್ಲಿ, ಇನ್ನೇನು ತುಂಬಾ ದಿನ ಏನು ಮುಂದಕ್ಕೆ ಹೋಗಲ್ಲ, ಒಂದು ಎರಡು ವಾರದ ಒಳಗಡೆ ಯಾವ್ದಾದ್ರು ಒಂದು ರಿಯಾಲಿಟಿ ಶೋ ಅಲ್ಲಿ ಖಂಡಿತವಾಗಿ ಬರ್ತಾರೆ. ಈ ಮಾತನ್ನು ಬೇಕಾದ್ರೆ ನೆನ್ಪಿಟ್ಕೊಳ್ಳಿ. ವಿಡಿಯೋ ಇಷ್ಟ ಆಯ್ತು ಅಂತಾದ್ರೆ ಲೈಕ್ ಬಟನ್ ಒತ್ತಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.